ಕಾಂಗ್ರೆಸ್ ನ ಎಂಬತ್ತು ಜನ ಶಾಸಕರು ಕೂಡ ನನ್ನ ಶಿಷ್ಯರೇ ಅಂತ Chikkaballapura ದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿ ಕೆಲ ವಿಚಾರಗಳನ್ನ ಸಹಿಸಿಕೊಳ್ಳಬೇಕು ಅಂತ ಅವರು ಹೇಳಿದ್ದಾರೆ. ಕನಕ ಜಯಂತಿಯಲ್ಲಿ ಭಾಗಿಯಾಗಿ ಟಿವಿ ನೈನ್ ಜೊತೆ ಮಾತನಾಡ್ತಾ ಮಾಜಿ ಸಿಎಂ ಸಿದ್ದರಾಮಯ್ಯ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಂಬತ್ತು ಶಾಸಕರು ನನ್ನ ಶಿಷ್ಯರೇ, ಸಮ್ಮಿಶ್ರ ಸರ್ಕಾರದಲ್ಲಿ ಕೆಲ ವಿಚಾರಗಳನ್ನ ಸಹಿಸಿಕೊಳ್ಳಬೇಕು ಅನ್ನುವಂತಹ ಹೇಳಿಕೆಯನ್ನ ಇಲ್ಲಿ ನೀಡಿದ್ದಾರೆ. ಕನಕ ಜಯಂತಿಯಲ್ಲಿ ಭಾಗಿಯಾಗಿ ಸಿದ್ದರಾಮಯ್ಯ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿರುವ ಗೊಂದಲಕ್ಕೆ ಸಂಬಂಧಪಟ್ಟ ಹಾಗೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್. ಭೀಮಪ್ಪ ಪಾಟೀಲ್, ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅಷ್ಟು ಜನ ಶಾಸಕರು ನನ್ನ ಶಿಷ್ಯರೇ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಸಮ್ಮಿಶ್ರ ಸರ್ಕಾರ ಅಂದ್ಮೇಲೆ ಸಹಿಸ್ಕೋಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಬಹಳ ಟ್ರಬಲ್ ಇರೋದು ಹೌದು ಅಂತ ಒಪ್ಕೊಂಡಂಗಾಯ್ತು ಸಹಿಸ್ಕೋಬೇಕು ಅಂತ ಹೇಳಿದ್ರೆ.
ಅಮರ್ ಪ್ರಸಾದ್, ಹೌದು, ಈ Chikkaballapura ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಇವತ್ತು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು Chikkaballapura ಕ್ಕೆ ಕರೆಸಿದ್ರು. ಆ ಕನಕ ಜಯಂತಿಯಲ್ಲಿ ಭಾಗಿಯಾಗಿ ಟಿವಿ ನೈನ್ ಜೊತೆ ಮಾತನಾಡಿದಂತ ಸಿದ್ದರಾಮಯ್ಯನವರು, ಕೇವಲ ಕಾಂಗ್ರೆಸ್ಸಿನ ಒಂದು Chikkaballapura ಶಾಸಕ ಸುಧಾಕರ್ ಅವರಷ್ಟೇ ನನ್ನ ಪಟ್ಟ ಶಿಷ್ಯ ಅಲ್ಲ, ಕಾಂಗ್ರೆಸ್ ಇರ್ತಕ್ಕಂಥ ಎಂಬತ್ತು ಜನ ಶಾಸಕರು ಸಹ ನನಗೆ ಶಿಷ್ಯಂದ್ರಿದ್ದ ಹಾಗೆ. ಆದ್ರೆ ಸಮ್ಮಿಶ್ರ ಸರ್ಕಾರ ಇರುವ ಕಾರಣ ಎಲ್ಲವನ್ನ ಮಾಡಿಕೊಡೋದಕ್ಕೆ ಆಗೋದಿಲ್ಲ, ಕೆಲವೊಂದು ವಿಚಾರಗಳನ್ನ ಸಹಿಸಿಕೊಳ್ಬೇಕು ಅಂತ ಹೇಳಿದ್ರು. ಇದಕ್ಕೂ ಮೊದಲು ಪ್ರವಾಸಿ ಮಂದಿರದಲ್ಲಿ ಶಾಸಕ ಸುಧಾಕರ್ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ತಾವು ಕ್ರಿಯಾಶೀಲ ಶಾಸಕರಾಗಿದ್ರು ಸಹ ಸಮ್ಮಿಶ್ರ ಸರ್ಕಾರದಲ್ಲಿ ಅಂದುಕೊಂಡಷ್ಟು ಅನುದಾನ ಬಿಡುಗಡೆ ಆಗ್ತಿಲ್ಲ, ತಮ್ಮ ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿದಿದೆ, ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ ಅಂತೇಳಿ ಒಂದು ಸಿದ್ದರಾಮಯ್ಯ ಅವರ ಬಳಿ ಒಂದು ಅಲತುಕೊಂಡ್ರು. ಮತ್ತು ತಾವೇನು ತಪ್ಪು ಮಾಡಿದೆ, ಒಂದು ನಿಗಮ ಮಂಡಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮನ್ನು ತಡೆ ಹಿಡಿಯಲಾಯಿತು ಅಂತೇಳಿ ಒಂದು ದೂರನ್ನು ಸಹ ಹೇಳಿಕೊಂಡ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಅವರನ್ನ ಪ್ರತಿಕ್ರಿಯೆ ಪಡೆದಾಗ ಕೇವಲ ಸುಧಾಕರ್ ಅಷ್ಟೇ ನನಗೆ ಪಟ್ಟ ಶಿಷ್ಯ ಅಲ್ಲ, ಕಾಂಗ್ರೆಸ್ನ ಎಂಬತ್ತು ಜನ ಶಾಸಕರು ಸಹ ಶಿಷ್ಯ ಅಂದ್ರು. ಹಾಗಾಗಿ ಸಮ್ಮಿಶ್ರ ಸರ್ಕಾರ ಇರುವ ಕಾರಣ ಈಗ ಕೆಲವೊಂದು ವಿಚಾರಗಳಲ್ಲಿ ಆ ಸಹಿಸ್ಕೋಬೇಕು ಅಂತೇಳಿ ಹೇಳಿದ್ರು Amar Prasad.
Yes, thank you Bhimappa.